ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ಹೆಸರು ಕಾಳು ಸೊಪ್ಪಿನ ಪಲ್ಯನ ತೋರಿಸ್ಕೊಡಕತ್ತೀವ್ರಿ. ಈ ಒಂದು ಪಲ್ಯ ನೀವು ಉತ್ತರ ಕರ್ನಾಟಕದ ಹಿಂಡಿ ಪಲ್ಯನೂ ಅನ್ಕೊಳ್ಬೋದ್ರಿ. ಖಾನಾವಳಿ ಸ್ಟೈಲ್ ಏಕದಮ್ ಸಿಂಪಲ್ ರೀ, ಭಾಳ ಮಸ್ತಾಗಿ ಹೆಂಗೆ ಮಾಡೋದಂತೆ ತೋರಿಸ್ಕೊಡ್ತೀವಿ. ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬಾಜು ಒಬ್ರು ಗಂಟಿನೂ ಒತ್ತಿ ಬಿಡ್ರಿ. ನೋಡ್ರಿ, ಮೊದಲಿಗೆ ಒಂದು ಕುಕ್ಕರ್ದಾಗ ಒಂದು ಕಪ್ಪಷ್ಟು ನಾವು ಹೆಸರು ಕಾಳನ್ನ ತಗೊಳಕತ್ತೀವ್ರಿ. ಆ ಹೆಸರು ಕಾಳಿಗೆ ನೀವು ಸ್ವಲ್ಪ ನೀರನ್ನು ಸೇರಿಸಿ ಆಮೇಲೆ ತವನ್ನ ನೀವೇನು ಮಾಡ್ರಿ ಅಂತಂದ್ರೆ ವಾಶ್ ಮಾಡ್ಕೊಂಡು ಬರ್ರಿ. ಅದಾದ್ಮೇಲೆ ತ ಇದಕ್ಕೆ ನಾವು ನೀರನ್ನು ಸೇರಿಸೋಣ ರೀ. ನೀರು ಸೇರಿಸಿ ಸ್ವಲ್ಪ ಜಾಸ್ತಿ ಸೇರಿಸಿ ಚಲೋತ್ನಂಗಿ ಕಾಳನ್ನ ಕುದಿಯಾಕ ಬಿಡ್ನೋರಿ. ಚಲೋತ್ನಂಗಿ ಸೀಟಿ ಹೊಡೆಸ್ರಿ, ಬರೋಬ್ಬರಿಯಾಗಿ ಕಾಳನ್ನ ಕುದಿಸ್ರಿ. ಹೆಸರು ಕಾಳು ಈಗ ಚಲೋತ್ನಂಗಿ ಕುದ್ದಾವು ನೀವು ನೋಡಾಕತ್ತೀರಿ, ಗೊತ್ತಾದ್ರಲ್ಲ. ಈ ರೀತಿ ನೀವೇನು ಮಾಡಬೇಕು ಅಂತಂದ್ರೆ ಹೆಸರು ಕಾಳನ್ನ ಕುದಿಸ್ಕೊಂಡು ಇಟ್ಕೊಂಡು ಬಿಡ್ರಿ ಮೊದಲಿಗೆ. ಇನ್ನು ಮುಂದಕ್ಕೆ ಹೋಗೋಣ. ಮುಂದೆ ಏನ್ರಿ ಅಂತಂದ್ರೆ ನಾವಿಲ್ಲಿ ಪಾಲಕ್ ಸೊಪ್ಪನ್ನ ತೊಗೊಂಡಿದ್ದೀವಿ. ಪಾಲಕ್ ಸೊಪ್ಪನ್ನ ತೊಳೆದು ಚಂದಂಗೆ ಹರ್ಚಿ ಇಟ್ಕೊಂಡಿದ್ದೀವಿ ರೀ. ಇನ್ನು ಒಂದು ಕಾರು ಕಲ್ಲೊಳಗೆ ಅಥವಾ ಕುಟ್ಟಿ ಕಲ್ಲೊಳಗೆ ಏನು ಮಾಡ್ರಿ ಅಂತಂದ್ರೆ ಬೆಳ್ಳುಳ್ಳಿ ಹೆಸರುಗಳನ್ನ ಸ್ವಲ್ಪ ಭಾಳ ತಗೋರಿ, ಅಂದ್ರೆ ಭಾಳ ಚಲೋ ಆಗ್ತೈತ್ರಿ ಪಲ್ಯ. ಇಲ್ಲ ನೀವು ಬೆಳ್ಳುಳ್ಳಿ ತಿನ್ನಂಗಿಲ್ಲ ಅಂತಂದ್ರೆ ಸ್ಕಿಪ್ ಮಾಡಿದ್ರೆ ನಡಿತೈತ್ರಿ, ಆದ್ರೆ ಹಾಕಿದ್ರೆ ಭಾಳ ಚಲೋ ಆಗ್ತೈತ್ರಿ, ಐತ್ರಲ್ಲ. ಇನ್ನು ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಇದಕ್ಕೆ ಅದನ್ನ ಜಜ್ಜಿ ತಕ್ಕೊಂಬಿಡ್ರಿ. ಇಲ್ಲಿ ಆ ಹಸಿಮೆಣ್ಸಿಕಾಯಿ ಹಾಕ್ರಿ. ಖಾರ ಕಡಿಮೆ ಇರೋಂಥ ನೋಡ್ಕೊಂಡು ಎಟ್ಟು ಬೇಕು ಅಷ್ಟು ಹಸಿಮೆಣ್ಸಿಕಾಯಿ. ಆಮೇಲೆ ಕರಿಬೇವು ಸೊಪ್ಪು, ಸ್ವಲ್ಪ ಜೀರಿಗೆಯನ್ನು ಹಾಕೋದು ಮರ್ಯಾಕೆ ಹೋಗಬೇಡ್ರಿ. ಅದಾದ ನಂತರ ರುಚಿಗೆ ತಕ್ಕಷ್ಟ ಉಪ್ಪನ್ನು ಹಾಕಿ ಚಂದಂಗಿ ನೀವು ಇದನ್ನ ಕುಟ್ಕೊಳ್ಬೇಕಾಕೈತ್ರಿ. ಇದೇ ರೀತಿಯ ಒಂದು ಭಾಳ ಮಸ್ತಾಗಿರುವಂತಹ ಪಲ್ಯ ನಾವು ಸಬ್ಬಸ್ಗಿ ಸೊಪ್ಪು ಹಾಕಿ ಈಗಾಗಲೇ ತೋರಿಸಿದ್ದೀವಿ ರೀ. ನೀವು ನಮ್ಮ ರೆಗ್ಯುಲರ್ ವೀಕ್ಷಕರಾಗಿದ್ದರೆ ನಿಮ್ಗೆ ಗೊತ್ತಾಗಿಬಿಟ್ಟಿರ್ತೈತಿ ಇಟ್ಟೊತ್ತಿಗೆ ನಾವು ತೋರಿಸಿದೀವಿ ಅಂತೇಳಿ. ನೀವು ಹೊಸಬರಾಗಿದ್ದರೆ ಅದಕ್ಕೆ ಸಬ್ಸ್ಕ್ರೈಬ್ ಮಾಡತ್ತೆ ಹೇಳುದ್ರಿ. ನೋಡಿ, ಈಗ ಚಂದಂಗಿ ಖಾರ ಕುಟ್ಟಿ ನಾವು ಇಟ್ಕೊಂಡ್ಬಿಟ್ಟಿವ್ರಿ. ಬರೋಬ್ಬರಿಯಾಗಿ ಅದನ್ನು ತೆಗೆದಿಟ್ಕೊಂಡ್ಬಿಡ್ರಿ. ಮುಂದಕ್ಕೆ ಏನು ಮಾಡ್ರಿ, ಒಂದು ಕಡಾಯೋ ಒಂದು ಪಾತ್ರೆನೋ ತಗೋರಿ. ಅದ್ರಾಗ ಒಂದಿಟ್ಟು ಎಣ್ಣೆ ಕಾಯಕ ಇಟ್ಟು, ಎಣ್ಣೆ ಕಾದಾದ್ಮೇಲೆ ತೈ ಕುಟ್ಟಿದ ಖಾರ ಏನೈತಿರಲ್ಲ ಹಸಿ ಖಾರ, ಈ ಹಸಿ ಖಾರ ಹಾಕಿ ಎಣ್ಣೆ ಒಳಗೆ ಸ್ವಲ್ಪ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನೀವು ಮಾಡೋದು ಮರ್ಯಾಕೆ ಹೋಗಬೇಡ್ರಿ, ತಿಳಿತಿರಲ್ಲ. ಇಷ್ಟಾದ್ಮೇಲೆ ಏನು ಮಾಡ್ರಿ, ನಾವು ಆಗಲೇ ದಮ್ ದಮ್ಮಂಗೆ ಜಜ್ಜಿಟ್ಟಿದ್ದು ನೋಡ್ರಿ ಆ ಬೆಳ್ಳುಳ್ಳಿ ಹೆಸರುಗಳನ್ನ ತೊಗೊಂಡು ಬಂದ ಇಲ್ಲಿ ಹಾಕ್ರಿ. ಹಾಕಿ ಒಂದು ಸ್ವಲ್ಪ ಎಣ್ಣೆ ಒಳಗೆ ಅದನ್ನು ತಿರುವಾಡ್ರಿ. ಇಷ್ಟಾದ ನಂತರ ಏನು ಮಾಡ್ರಿ, ಈಗ ಅರಿಶಿನ ಪುಡಿಯನ್ನು ಸೇರಿಸ್ರಿ. ಅರಿಶಿನ ಪುಡಿ ಸೇರಿಸಿ ಮತ್ತೊಂದೀಟು ಅದನ್ನು ಮಿಕ್ಸ್ ಕೊಟ್ಟಾದ್ಮೇಲೆ ತ ನೀವು ಅದಕ್ಕೆ ಟೊಮೆಟೊನ ಹಾಕ್ಬೇಕ್ರಿ. ಟೊಮೆಟೊ ಹಾಕಿ ಬರಬ್ಬರಿಯಾಗಿ ಅದನ್ನು ಕೂಡಿಸ್ರಿ, ತಿಳಿತಿರಲ್ಲ. ಏಕದಮ್ ಚಲೋತ್ನಂಗೆ ಈ ರೀತಿಯಾಗಿ ಆಗಬೇಕ್ರಿ. ಅದು ಆದ ನಂತರ ನೀವು ಇಲ್ಲಿ ಪಾಲಕ್ ಸೊಪ್ಪನ್ನು ಕಟ್ ಮಾಡಿ ಅಂದರೆ ಹೆರ್ಚಿದ್ರಲ್ಲ ಅದನ್ನು ತೊಗೊಂಬಂದು ಹಾಕಬೇಕು. ಹಾಕಿದಾದ ನಂತರ ನೀವು ಅದನ್ನು ಒಮ್ಮೆ ಮಿಕ್ಸ್ ಕೊಡ್ಬೇಕ್ರಿ, ಗೊತ್ತಾಗ್ತಿರಲ್ಲ. ಏಕದಮ್ ಪದ್ಧತಿಯಾಗಿ ಈ ರೀತಿ ಮಿಕ್ಸ್ ಕೊಟ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಈ ಒಂದು ಏನು ಪಲ್ಯ ಆಕೈತ್ರಲ್ಲ ಅದು ಭಾಳ ರುಚಿ ಅನಿಸ್ತೈತೆ ನಿಮಗೆ. ಈಗ ನೋಡಿ ಟೊಮ್ಯಾಟೊ ಜೊತೆ ಎಲ್ಲ ಚಲೋ ತಂಗೆ ಕರಗಿತ್ರಿ. ಮ್ಯಾಲ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಬಿಡ್ರಿ ಹಂಗೆ. ಅದಾದ್ಮೇಲೆ ತ ವಾಪಸ್ ನೀವು ತೆಗೆದ ಇನ್ನೊಮ್ಮೆ ಅದನ್ನು ಮಿಕ್ಸ್ ಕೊಡಿರಿ. ಸಿಂಪಲ್ಲಾಗಿ ಮಾಡುವಂಥ ಪಲ್ಯ ಜೋಳದ ರೊಟ್ಟಿ ಜೊತೆ ಭಾಳ ಮಸ್ತ್ ಅನಿಸುವಂಥ ಒಂದು ಪಲ್ಯ ರೆಸಿಪಿ ರೀ. ಇದು ಆದ ನಂತರ ನೀವಿಲ್ಲಿ ಕುದಿಸಿದಂತಹ ಹೆಸರು ಕಾಳುಗಳನ್ನ ತೊಗೊಂಡು ಬಂದು ಹಾಕ್ಬೇಕ್ರಿ. ತೀತಿರಲ್ಲ ಇದೇ ರೀತಿ ನಿಮಗೆ ಇದೇಗೆ ಹೇಳಿದ್ರೆ ನಾ ಸಬ್ಬಸಿಗೆ ಸೊಪ್ಪಿನ ಜೊತೆನೂ ಮಾಡಿ ತೋರಿಸಿದ್ದೀವ್ರಿ ಅಂಥೇಳಿ. ಈ ಇದೂ ಅಟ್ಟ ಚಲೋ ಆಗ್ತೈತಿ, ಒಮ್ಮೆ ಟ್ರೈ ಮಾಡಿ ತೈತಿರಲ್ಲ. ಈಗ ನೋಡಿ ಹೆಸರು ಕಾಳು ಜೊತೆ ಪಲ್ಯ ಅಂದ್ರೆ ಸೊಪ್ಪು ಏನೈತಿರಲ್ಲ ಅದು ಬರೋಬ್ಬರಿಯಾಗಿ ಕೂಡ್ಕೊಳ್ಬೇಕು ಅಂದ್ರಾಗನ ಈ ಒಂದು ರುಚಿ ಬರೋದ್ರಿ, ಚಲೋ ಅಂತ ರುಚಿ. ಇನ್ನು ಮತ್ತೊಮ್ಮೆ ಲಿಡ್ಡನ್ನು ಕ್ಲೋಸ್ ಮಾಡಕ್ಕೆ ಬಿಡ್ರಿ. ಕ್ಲೋಸ್ ಮಾಡಿ ಆಮೇಲೆ ಒಂದು ಎರಡು ಮೂರು ನಿಮಿಷ ಬಿಟ್ಟು ತೆಗೀರಿ, ಚಂದಂಗಿ ಕುದಿತತಿ, ಬರೋಬ್ಬರಿಯಾಗಿ ಆಗ್ತೈತ್ರಿ. ಇಷ್ಟ ನೀವು ಮಾಡಬೇಕಾಗಿರೋದ್ರಿ. ಲಾಸ್ಟಿಗೆ ಇದಕ್ಕೆ ಭಾಳ ಮಸಾಲೆ ಅಂಥೇಳಿ ಏನು ಬೇಕಾಗಿಲ್ಲ, ಆದರೂ ನೀವು ಬೇಕು ಅಂತಂದ್ರೆ ಸ್ವಲ್ಪ ಗರಂ ಮಸಾಲ ಸೇರಿಸ್ರಿ. ಮತ್ತು ಉಪ್ಪು ಹೆಚ್ಚು ಕಡಿಮೆ ಆಗೈತೋ ಇಲ್ಲೋ ಅಂಥೇಳಿ ಒಮ್ಮೆ ಚೆಕ್ ಮಾಡ್ಕೊಂಡು ಬೇಕಂದ್ರೆ ಇನ್ನಟ್ಟ ಹಾಕ್ರಿ. ಹಾಕಿದಾದ ಮೇಲೆ ತ ಮತ್ತೊಮ್ಮೆ ಅದನ್ನು ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟ ಸಣ್ಣ ಉರಿ ಮೇಲೆ ಚಲೋತ್ನಂಗೆ ಕುದೀತು ಅಂತಂದ್ರೆ ಬರೋಬ್ಬರಿಯಾಗಿ ಆಗ್ತೈತ್ರಿ. ಇಷ್ಟ ಮಾಡಬೇಕಾಗಿರೋದು ನೀವು. ಅದಾದ ನಂತರ ಕೊತ್ತಂಬರಿ ಸೊಪ್ಪನ್ನು ಒಂದು ಏಟು ಉದುರಿಸಿಬಿಟ್ರಿ, ಮುಗೀತ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಹೆಸರು ಕಾಳು ಈ ಒಂದು ಸೊಪ್ಪಿನ ಪಲ್ಯ ರೆಡಿ ಆಕೈತಿ, ಅಥವಾ ಹಿಂಡಿ ಪಲ್ಯ ಏನು ಬೇಕಾದ ಅನ್ಕೋರಿ. ಏಕದಮ್ ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆ ಅಥವಾ ಅನ್ನದ ಜೊತೆ ಎಲ್ಲದ್ರ ಜೊತೆನೂ ಈ ಒಂದು ಪಲ್ಯ ಮಸ್ತ್ ಅನಿಸ್ತೈತಿ ರೀ. ನೀವು ಇದನ್ನು ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಹೇಳೋದು ಬರ್ಯಾಕೆ ಹೋಗ್ಬೇಡ್ರಿ. ಕಾಳುನೂ ಐತಿ, ಸೊಪ್ಪು ಐತಿ, ಆರೋಗ್ಯಕರವಾಗಿಯೂ ಇರ್ತೈತಿ ರೀ. ಹಾಗಾದ್ರೆ ಮತ್ತೆ ಯಾಕೆ ತಡ ಮಾಡ್ತೀರಿ? ಇನ್ನು ಟ್ರೈ ಮಾಡೋದು ಅಂದ ನಿಮ್ಮದು ಬಾಕಿ ಐತಿ, ಆ ಕೆಲಸ ಮಾಡಿ. ಅದಾದ ನಂತರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.